ದಿನಾಂಕ 20-11-2025ರ ಸಂಜೆ ಬೆಂಗಳೂರಿನ ಸರ್ವಜ್ಞ ನಗರದಲ್ಲಿ ಟಿ.ಎ. ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಸರ್ವಜ್ಞ ನಗರ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾದ ಬಿಲಾಲ್ ಹಾಗೂ ಗೌರವ ಅಧ್ಯಕ್ಷರಾದ ಅಬ್ದುಲ್ ಅಜೀಜ್ ಅವರ ನೇತೃತ್ವದಲ್ಲಿ ಅನೇಕ ಪದಾಧಿಕಾರಿಗಳು ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಲಾಲ್ ಹಾಗೂ ಅಬ್ದುಲ್ ಅಜೀಜ್ ಅವರು ಕನ್ನಡದ ಜಲ, ನೆಲ ಹಾಗೂ ಕನ್ನಡದ ಭಾಷೆಯ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರಫೀಕ್, ವಜೀರ್, ಮುಜಾಹಿದ್, ಇರ್ಫಾನ್, ಸೈಯದ್ ನೂರುಲ್ಲಾ, ಅರ್ಷದ್, ಜಬಿ ಪಾಷಾ ಇನ್ನೂ ಅನೇಕ ಪದಾಧಿಕಾರಿಗಳು ಸೇರ್ಪಡೆಯಾದರು. ವರದಿ ಮೊಹಮ್ಮದ್ ಆಸಿಫುಲ್ಲಾ, ಬೆಂಗಳೂರು.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ದಿವಸ ನಾನು ಸರ್ವಜ್ಞ ನಗರ ಪ್ರಧಾನ ಕಾರ್ಯದರ್ಶಿ ಬೈಲಾಲ್ ಅಂತ ನನ್ನ ಹೆಸರು. ಮತ್ತೆ ನನ್ನ ಸಂಗಡಿಗರು, ನನ್ನ ಸ್ನೇಹಿತರು ಎಲ್ಲ ಬಂದಿದ್ದಾರೆ. ಇವತ್ತು ಕಾರ್ಯಕ್ರಮ ಏನಂದ್ರೆ, ಎಲ್ಲರೂ ಸೇರ್ಪಡೆ ಆಗ್ತಾ ಇದಾರೆ. ಒಂದು 70ರಿಂದ 80 ಜನ ಸೇರ್ಪಡೆ ಆಗೋರು ಇದ್ದಾರೆ. ಆದ್ರಿಂದ ಅಣ್ಣ ಟಿ.ಎ. ನಾರಾಯಣಗೌಡರು ಅವ್ರು ಹೇಳಿದ್ದಾರೆ, ನೀವು ಮಾಡಿ, ನಾನು ಬರಕ್ಕಾಗಲ್ಲ ಅಂತ. ಆದ್ರಿಂದ ನಾವೆಲ್ಲ ಸೇರಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ನಿಮ್ಮ ಮನೆಯಲ್ಲಿ ಯಾವುದೇ ಭಾಷೆ ಮಾತಾಡ್ರಿ, ಆಚೆ ಬಂದ ತದನಂತರ ನೀವು ಕನ್ನಡವನ್ನು ಮಾತಾಡಬೇಕು. ಯಾಕಂದ್ರೆ ನೋಡಿ, ಇದು ನಮ್ದು ಈ ನಮ್ಮ <clears throat> ಕರ್ನಾಟಕದಲ್ಲಿ ಇದ್ದ ಮೇಲೆ ನಾವು ಇಲ್ಲಿಂದ ನೀರು ಕುಡಿತೀವಿ, ಇಲ್ಲಿಂದ ಗಾಳಿ ತಗೋತೀವಿ, ಇಲ್ಲಿಂದ ಅನ್ನ ತಿಂತಾ ಇದ್ದೀವಿ. ಆದ್ರೆ ನಾವು ಎಲ್ಲ ಸೇರಿ ಇಲ್ಲಿ ನಮ್ಮ ಕನ್ನಡಕ್ಕೆ, ಕರ್ನಾಟಕಕ್ಕೆ ಬೆಂಬಲವನ್ನು ಕೊಡ್ಬೇಕು. ನಮ್ಮ ಮನೆ ಭಾಷೆ ಏನಾಗಿದ್ರು ನಾವು ಆಚೆ ಬಂದ ಮೇಲೆ ಕನ್ನಡವನ್ನು ಮಾತಾಡಬೇಕು, ಕಲ್ಕೋಬೇಕು. ಎಲ್ಲ ತಾಯಿ ಹೊಟ್ಟೆಯಿಂದ ಕಲ್ಕೊ ಬರಲ್ಲ, ಎಲ್ಲ ಬಂದ್ಮೇಲೆ ಕಲ್ಕೋಬೇಕು. ನಾವು ಕಲ್ಕೊಂಡಿದ್ದೀವಿ ನೋಡಿ. ಇನ್ನೊಂದು, ನಾವು ಮೊನ್ನೆ 41 ಜನ ಜೈಲ್ಗೆ ಹೋಗಿದ್ವಿ. ಯಾತಕ್ಕೋಸ್ಕರ? ಕನ್ನಡ, ಕರ್ನಾಟಕಕ್ಕೋಸ್ಕರ ಜೈಲ್ಗೆ ಹೋಗಿ ಬಂದ್ವಿ. 3 ದಿನ 4 ದಿನ ನಾವು ಜೈಲಲ್ಲಿ ಇದ್ವಿ. ಯಾಕೆ? ಕನ್ನಡಕ್ಕೋಸ್ಕರ. ಕನ್ನಡಕ್ಕೋಸ್ಕರ ನಾವು ಹೋಗಿ ಎಲ್ಲ.
ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ಎಲ್ಲರಿಗೆ ನಮಸ್ಕಾರ. ನಾವು ಸರೋಜಾನಗರ ಕಾನ್ಸ್ಟಿಟ್ಯೂನ್ಸಿಯಿಂದ, ಕ್ಷೇತ್ರದಿಂದ ವಜೀರ್ ಪಾಷಾ. ಒಂದು 2-3 ವರ್ಷ ಆಗಿದೆ ಸೇರ್ಪಡೆ ಆಗಿ. ನನಗೂ ಅಷ್ಟು ಮಾತಾಡ್ತಾ ಇದ್ದೆ, ಕನ್ನಡ ಸ್ಕೂಲೇ ಓದಿದ್ದೀನಿ ನಾನು. ಆದರೆ ಅಷ್ಟು ಈಗ ಜನರ ಹತ್ರ ಇದಾಗಿ ಅದಾಗಿ ನಾವು ರೆಸ್ಪೆಕ್ಟ್ ಇಲ್ಲ ಕನ್ನಡದಲ್ಲಿ. ಸ್ವಲ್ಪ ಇನ್ನೂ ಮಾಡಬೇಕು. ಈಗ ಸಿಕ್ಕಿರೋ ನಮ್ಮ ಸ್ನೇಹಿತರ ಜೊತೆಯಲ್ಲಿ ಈಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಟಿ ಎ ನಾರಾಯಣಗೌಡರವರು ಎಲ್ರಿಗೂ ಒಂದು ಸಂದೇಶ ಕೊಡ್ತಾವ್ರೆ. ಅಂದ್ರೆ ಏನಂದ್ರೆ, ಎಲ್ರಿಗೂ ಮನೆಯಲ್ಲಿ ಕಳಿಸಿ, ಮಕ್ಕಳಿಗೆ ನೀವು ಕನ್ನಡವನ್ನು ಕಲಿಸಿ, ಕನ್ನಡ ಕಲಿಸಿ, ನೀವು ನಿಮ್ಮ ಮಕ್ಕಳಿಗೆ ನಿಮ್ಮ ಮನೆಯಿಂದ ಕಲಿಸಿ, ಹೊರಗಡೆ ಬಂದು ಅವರು ಮಾತಾಡ್ತಾರೆ, ಅವ್ರಿಗೆ ಬೆಲೆ ಇರ್ತದೆ ಅಂತೇಳಿ ಹೇಳಿದ್ದಾರೆ. ಅದರಿಂದ ನಾವು ಮನೆಯಿಂದಾನೇ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಮಕ್ಕಳಿಂದ ನಮ್ಮ ಪಕ್ಕದ ಮನೆ ಹತ್ರ, ನಮ್ಮ ಅಣ್ಣ ಅಮ್ಮ ತಮ್ಮನ ಮಕ್ಕಳಂತ ಎಲ್ರಿಗೂ ಹೇಳಿದ್ದೀವಿ, ಮನೆಯಲ್ಲಿ ಎಲ್ರಿಗೂ ಕಳಿಸಿ ಮಾ ಅಂತೇಳಿ. ಎಲ್ಲ ಕಳಿಸ್ತವ್ರೆ. ಈಗ ಅಷ್ಟು ಬೇಗ ಆಗಲ್ಲ, ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ. ದೇವ್ರ ದಕ್ಷಿಣೆಯಿಂದ ಆಗತ್ತೆ. ನಾವೇ ಮನೆಯಲ್ಲಿ ಕಳ್ಸ್ಕೊಟ್ಟಿಲ್ಲ ಅಂದ್ರೆ ಹೊರಗಡೆ ಎಷ್ಟು ಕಳಿಸ್ತಾರೆ ಹೇಳಿ? ಹೊರಗಡೆ ಅಂದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ತಮಿಳ್ನವರು, ತೆಲುಗವರು, ಮರಾಠಿಯವರು, ನಮ್ಮ ಉತ್ತರ ಇದು UPದವರು ಜಾಸ್ತಿ ಸೇರ್ಕೊಂಡ್ಬಿಟ್ಟವ್ರೆ. ಅದರಿಂದ ಸ್ವಲ್ಪ ಡಿಫ್ರೆಂಟ್ ಆಗ್ತಾ ಇದೆ. ಈಗ ಕಳಿಸ್ಬೇಕು ಎಲ್ಲರಿಗೂ. ನಮ್ಮ ಟಿ ಎ ನಾರಾಯಣ್ ಗೌಡ್ರು ಇದರಿಂದ ಎಲ್ಲರಿಗೂ ಕಳಿಸಿ ಎಲ್ಲ ನಮ್ಮ ಕರ್ನಾಟಕಕ್ಕೆ ನಾವು ಮುಂದೆ ತಗೊಂಡು ಹೋಗಬೇಕು ಅಂತೇಳಿ ನಾವು ಇದು ಮಾಡ್ತಾ ಇದ್ದೀವಿ. ನನಗೂ ಜಾಸ್ತಿ ಮಾತಾಡೋಕೆ ಬರಲ್ಲ. ಏನೋ ನಮ್ಮ ಸ್ನೇಹಿತರೆಲ್ಲ ಮಾತಾಡಿ ಅಂತ ಕೊಟ್ಟರು, ಏನೋ ಮಾತಾಡಿದ್ದೀನಿ. ಏನಾದರೂ ತಪ್ಪಿದ್ರೆ ಎಲ್ಲ ಕ್ಷಮಿಸ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ.